Hi, welcome and welcome back to my channel. ತುಂಬಾ ಮುಖ್ಯವಾದ ಮಾತುಗಳನ್ನ ಹೇಳ್ತಾ ಇದ್ದೀನಿ ಇವತ್ತು. ಈ ವಿಡಿಯೋನ ನೀವು ಕೊನೆವರೆಗೂ ನೋಡಿದ್ರೆ, ನಾನು ಹೇಳೋದನ್ನ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಂಡ್ರೆ, ಹಾಗೆ ನಿಮ್ಮ ಲೈಫಲ್ಲಿ ಅದನ್ನ ಅಪ್ಲೈ ಮಾಡಿದ್ರೆ, ಅದೇ ಮೈಂಡ್ ಸೆಟ್ ಅನ್ನ, ಅದೇ ಥಾಟ್ಸ್ ಅನ್ನ ಇಟ್ಕೊಂಡು ನೀವು ಸೇಮ್ ಡೈರೆಕ್ಷನ್ ಅಲ್ಲಿ ಹೋದ್ರೆ, ನಾನು ಬರೆದು ಸ್ಟಾಂಪ್ ಮಾಡಿ ನಿಮಗೆ ಸೈನ್ ಮಾಡ್ಕೊಡ್ತೀನಿ, ನೀವು ಲೈಫಲ್ಲಿ ಸಕ್ಸಸ್ಫುಲ್ ಆಗೋದನ್ನ ಯಾರೂ ತಡೆಯಕ್ಕಾಗಲ್ಲ. ಈ ಕ್ಷಣ ನಿಮ್ಮ ಕಂಡೀಷನ್ ಹೇಗೆ ಇರ್ಬೋದು, ಅದು ಏನು ಡಿಫ್ರೆನ್ಸ್ ಆಗಲ್ಲ. ಇಲ್ಲಿ ನೀವು ತುಂಬಾ ಸ್ಟ್ರಗಲ್ ಮಾಡ್ತಾ ಇರ್ಬೋದು, ಫೇಲ್ಯೂರ್ಸ್ ನ ನೋಡ್ತಾ ಇರ್ಬೋದು, ನಿಮ್ಮ ಜೀವನ ಕತ್ಲೆಯಿಂದ ಕೂಡಿರ್ಬೋದು, ಏನ್ ಮಾಡ್ಲಿ, ಎಲ್ಲಿಗೆ ಹೋಗ್ಲಿ ಅಂತ ಏನು ದಾರಿನೇ ಕಾಣ್ದಲೇ ಇರ್ಬೋದು. ಬಟ್ ಇವತ್ತು ನಾನು ಹೇಳೋದನ್ನ ನೀವು ಅರ್ಥ ಮಾಡ್ಕೊಂಡ್ರೆ ಖಂಡಿತ ಸಕ್ಸಸ್ಫುಲ್ ಆಗ್ತೀರಾ ನಿಮ್ಮ ಲೈಫಲ್ಲಿ. ಸಾಮಾನ್ಯ ಭಾಷೆಯಲ್ಲಿ ಮಾತಾಡ್ತಾ ಇದ್ದೀನಿ, ಚಿಕ್ಕ ಮಕ್ಕಳಿಂದ ವಯಸ್ಸಾಗಿರೋರು ಎಲ್ಲರಿಗೂ ಇದು ಅರ್ಥ ಆಗ್ಬೇಕು. ಈ ವಿಡಿಯೋನ ಸಾಧ್ಯವಾದಷ್ಟು ಶೇರ್ ಮಾಡಿ, ಯಾಕಂದ್ರೆ ಪಾಸಿಟಿವಿಟಿ ಸ್ಪ್ರೆಡ್ ಆಗ್ಲೇಬೇಕು. ನಿಮ್ಮಿಂದ ಹಲವರ ಜೀವನದಲ್ಲಿ ಬೆಳಕು ಬರಲಿ, ಅವರ ಬ್ಲೆಸ್ಸಿಂಗ್ಸ್ ಕೂಡ ನಿಮಗೆ ಸಿಗ್ಲಿ. Hi, this is Doctor Manjula Kiran. I am motivation speaker, law of attraction manifestation trainer and also life coach. Video ನಿಮ್ಮ ಲೈಫ್ ಸಕ್ಸಸ್ಗೆ ತುಂಬಾ ಇಂಪಾರ್ಟೆಂಟು. ಕೊನೆವರೆಗೂ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕೆ ಮೊದಲು ಒಂದು ಕೆಟ್ಟ ವಿಚಾರನ ಹೇಳ್ತೀನಿ. ಒಂದು ಪದ ಇದೆ ಅಲ್ವಾ, ಯೋಗ್ಯತೆ ಅನ್ನೋದು. ಅದು ತುಂಬಾ ಕೆಟ್ಟದಾಗಿ ಅನ್ಸುತ್ತೆ ಕೇಳೋದಕ್ಕೆ ಅಲ್ಲ, ಬಟ್ ನಿಜಾನೂ ಹೌದು. ನಿಮ್ಮ ಯೋಗ್ಯತೆಯಿಂದ ನಿಮ್ಮ ಸುತ್ತಮುತ್ತ ಇರೋ ಒಂದು ಸೊಸೈಟಿ ನಿಮ್ಮನ್ನ ಜಡ್ಜ್ ಮಾಡುತ್ತೆ. ನಿಮ್ಮ ಹತ್ರ ಎಷ್ಟು ಹಣ ಇದೆ, ನೀವು ಎಷ್ಟು ವರ್ತ್ಫುಲ್ ಆಗಿದ್ದೀರಾ ಅನ್ನೋದನ್ನ ನಿಮ್ಮ ಒಂದು ಯೋಗ್ಯತೆ ಅಳೆಯುತ್ತೆ. ಎಷ್ಟು ಜಾಸ್ತಿ ನಿಮ್ಮ ಹತ್ರ ಹಣ ಇರುತ್ತೆ ಅಷ್ಟು ನಿಮ್ಮ ವ್ಯಾಲ್ಯೂ ಜಾಸ್ತಿ ಆಗುತ್ತೆ, ಅಂಡ್ ಅಷ್ಟೇ ಜಾಸ್ತಿ ನಿಮ್ಮ ಯೋಗ್ಯತೆ ಡಿಸೈಡ್ ಆಗುತ್ತೆ. ಇದು ಕೇಳೋದಕ್ಕೆ ತುಂಬಾ ಬೇಜಾರ್ ಅನ್ಸುತ್ತೆ, ಬಟ್ ಇದು ಕಟು ಸತ್ಯ. ಸೊ ಮನಿ ಎಲ್ಲ ಇಂಪಾರ್ಟೆಂಟ್ ಅಂತ ನಾನು ಹೇಳ್ತಿಲ್ಲ, but money is very important. Because ಯಾವಾಗ ನಮ್ಮ ಹತ್ರ ದುಡ್ಡಿರುತ್ತೆ ಆಗ ನಮ್ಗೆ ಒಂದು ಫ್ರೀಡಮ್ ಇರುತ್ತೆ, ಫ್ರೀ ಆಗಿರ್ತೀವಿ, ನಮಗೆ ಹೇಗ್ ಬೇಕೋ ನಾವು ಆ ತರ ಜೀವನ ಮಾಡ್ತೀವಿ, ನಮಗೆ ಹೇಗ್ ಬೇಕೋ ಹಾಗೆ ನಾವು ಸಂತೋಷನ ಪಡ್ಕೊಳ್ತೀವಿ. ತುಂಬಾ ಸರಿ ನಮಗೆ ಇಷ್ಟ ಆಗಿರೋದನ್ನ ನಾವು ಮಾಡೋದಕ್ಕಾಗಲ್ಲ. ಎಲ್ಲೋ ಒಂದು ಶಾಪಿಂಗ್ ಹೋಗಿರ್ತೀವಿ, ಅಲ್ಲಿ ಏನೋ ಒಂದನ್ನ ನೋಡ್ತೀವಿ, ತುಂಬಾ ಇಷ್ಟ ಆಗುತ್ತೆ, ತಗೋಬೇಕು ಅಂತ ತುಂಬಾ ಆಸೆ ಆಗುತ್ತೆ, ಬಟ್ ನಮ್ ಕೈಲಿ ಅದನ್ನ ಅಫೋರ್ಡ್ ಮಾಡಕ್ಕಾಗಲ್ಲ. ಹಾಗಾಗಿ ನಾವು ನಮ್ಮ ಆಸೆಯನ್ನ, ನಮ್ಮ ಕನಸನ್ನ ಅದನ್ನ ತುಂಬಾ ಕಷ್ಟಪಟ್ಟು ಹಿಡಿದಿಟ್ಕೊಳ್ತೀವಿ. ಎಷ್ಟು ಬೇಜಾರಾಗುತ್ತೆ ಅಲ್ಲ? I hope you agree with me. So ನಮ್ಮ ಲೈಫನ್ನ ಚೇಂಜ್ ಮಾಡ್ಕೋಬೇಕು, ನಮ್ಮ ಲೈಫನ್ನ ರಿವರ್ಸ್ ಮಾಡ್ಕೋಬೇಕು. ಈ ವಿಡಿಯೋ ಮೂಲಕ ಎಲ್ಲವನ್ನ ನಾನು ನಾವು ಅರ್ಥ ಮಾಡ್ಕೊಳ್ಳೋಣ. ನಮ್ಮ ಲೈಫಲ್ಲಿ ಪ್ರತಿಯೊಂದರ ಜೊತೆ ನಮ್ಮ ರಿಲೇಶನ್ಶಿಪ್ ಇದೆ. ಅದು ಪೇರೆಂಟ್ಸ್ ಇರ್ಬೋದು, ಸಿಬ್ಲಿಂಗ್ಸ್ ಇರ್ಬೋದು, ಹಸ್ಬೆಂಡ್ ಅಂಡ್ ವೈಫ್ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು. ಹೀಗೆ ಈ ವಿಡಿಯೋ ಜೊತೆನೂ ನಿಮಗೆ ನನ್ ನನ್ನ ಜೊತೆ ಒಂದು ರಿಲೇಶನ್ಶಿಪ್ ಇದೆ. ಪ್ರತಿಯೊಂದರ ಜೊತೆನೂ ನಿಮ್ಮ ಕಾಲೇಜ್ ಇರ್ಬೋದು, ಒಂದು ಜಾಬ್ ಇರ್ಬೋದು, ಹೀಗೆ ಪ್ರತಿಯೊಂದರ ಜೊತೆನೂ ಒಂದು ರಿಲೇಶನ್ಶಿಪ್ ಇದೆ. ಅದೇ ತರ same goes with money also. Money ಜೊತೆನೂ ಒಂದು ರಿಲೇಶನ್ಶಿಪ್ ಬೆಳ್ಕೊಂಡಿದೆ. ಈ ರಿಲೇಶನ್ಶಿಪ್ ಬಿಲ್ಡ್ ಆಗಿದ್ದು ಹೇಗೆ? ಅದು ನಮ್ಮ ಬ್ರೈನ್ ಮೂಲಕ. ಎಸ್, ನಮ್ಮ ಬ್ರೈನ್ ಮೂಲಕ. ನಮ್ಮ ಬ್ರೈನ್ ಹಾಗಾದ್ರೆ ಏನು? ಅದೊಂದು ಮಿರರ್ ಇದ್ದಂಗೆ, ಒಂದು ಕನ್ನಡಿ. ಮಿರರ್ನ ಕ್ಯಾರೆಕ್ಟರಿಸ್ಟಿಕ್ಸ್ ಏನು ಅಂದ್ರೆ, ಅದರ ಮುಂದೆ ನೀವು ಹೇಗೆ ಇರ್ತೀರೋ ಅದು ಹಾಗೆ ರಿಫ್ಲೆಕ್ಟ್ ಆಗುತ್ತೆ ಅಲ್ವಾ? ನೀವು ಯಾವುದೋ ಒಂದು ರಿಲೇಶನ್ಶಿಪ್ ಇರ್ಲಿ, ಅದು ಪರ್ಸನ್ ಜೊತೆ ಇರ್ಲಿ, ಜಾಬ್ ಜೊತೆ ಇರ್ಲಿ, ಮನೆ ಜೊತೆ ಇರ್ಲಿ, ನಿಮ್ಮ ಒಂದು ಮನೆಯ ಜೊತೆ ಕೂಡ ನಾವು ಹೇಗೆ ರಿಲೇಶನ್ಶಿಪ್ ಇಟ್ಕೊಂಡಿರ್ತೀವೋ ಅದನ್ನ ನಮ್ಮ ಬ್ರೈನ್ ನಮ್ಗೆ ವಾಪಸ್ ರಿಫ್ಲೆಕ್ಟ್ ಮಾಡುತ್ತೆ. ಆ ಒಂದು ರಿಫ್ಲೆಕ್ಷನ್ ಇಂದ ನಮ್ಮ ಒಂದು ನಂಬಿಕೆ ಹುಟ್ಕೊಂಡಿದೆ. ಆ ಒಂದು ನಂಬಿಕೆಯಿಂದ ಹಾಗೆ ನಮ್ಮ ಎಕ್ಸ್ಪೀರಿಯನ್ಸ್ ಇಂದ ಬಂದ್ಬಿಡುತ್ತೆ. ಇಷ್ಟು ವರ್ಷಗಳ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಒಂದು ಪ್ರಬಲವಾದ ಒಂದು ಬಿಲೀಫ್ ಸಿಸ್ಟಮ್ ನಮ್ಮ ಬ್ರೈನ್ ಅಲ್ಲಿ ಹುಟ್ಕೊಂಡ್ಬಿಟ್ಟಿದೆ. ನಾವು ಸ್ವಲ್ಪ ನಮ್ಮ ಬಾಲ್ಯಕ್ಕೆ ಹೋಗೋಣ. ಈಗ ಪ್ರೆಸೆಂಟ್ ನೀವು ಯಾವುದೇ ವಯಸ್ಸಿನವರಾಗಿರಿ, ನೀವು ಇಪ್ಪತ್ತು ವರ್ಷದವರಾಗಿದ್ರು ಅಷ್ಟೇ, ಎಂಬತ್ತು ವರ್ಷದವರಾಗಿದ್ರು ಅಷ್ಟೇ, ಇಲ್ಲಿ ಏನೂ ಡಿಫರೆನ್ಸ್ ಆಗಲ್ಲ. ಆಸ್ ಪರ್ ನ್ಯೂರೋ ಸೈನ್ಸ್ ಹೇಳಲಾಗುತ್ತೆ, ಯಾವಾಗ ಮಗುವಿನ ಜನ್ಮ from zero to two year ಅಂದ್ರೆ ಅದು ಡೆಲ್ಟಾ ಫ್ರೀಕ್ವೆನ್ಸಿಯಲ್ಲಿ ಇರುತ್ತೆ, ಅಂದ್ರೆ ಡೆಲ್ಟಾ ಸ್ಟೇಟ್ ಅಲ್ಲಿ ಇರುತ್ತೆ. From three to six years ಅದು ಥೀಟಾ ಸ್ಟೇಟ್ ಅಲ್ಲಿ ಇರುತ್ತೆ. From seven to twelve years ಅದು ಆಲ್ಫಾ ಸ್ಟೇಟ್ ಅಲ್ಲಿ ಇರುತ್ತೆ. So as per neuro science zero to six years ಮಗುವಿನ ಒಂದು ಬ್ರೈನು ಇವಾಲ್ವ್ ಆಗ್ತಾ ಇರುತ್ತೆ. ಆ ಸಮಯದಲ್ಲಿ ಮಗುವಿಗೆ ಅನಲೈಸ್ ಮಾಡುವಂತಹ ಶಕ್ತಿ ಇರೋದಿಲ್ಲ, ಯೋಚನೆ ಮಾಡೋ ಶಕ್ತಿ ಇರಲ್ಲ. ಆಗ ನೀವೇನ್ ಹೇಳಿದ್ರು ಅದು ಅಕ್ಸೆಪ್ಟ್ ಮಾಡ್ಕೊಳ್ಳುತ್ತೆ, ನಂಬಿ ಬಿಡುತ್ತೆ. ನೀವೇನೇ ಹೇಳಿದ್ರು ಅದು ಬ್ರೈನ್ ಅಲ್ಲಿ ಹಾಗೆ ಅದು ಪ್ರಿಂಟ್ ಆಗ್ಬಿಡುತ್ತೆ. ಅದಕ್ಕೆ ಅನಲೈಸೇಷನ್ ಪವರ್ ಇರೋದೇ ಇಲ್ಲ. ಯಾವಾಗ ಅದು ಸೆವೆನ್ ಟು ಟ್ವೆಲ್ ಇಯರ್ಸ್ ಹೋಗುತ್ತೆ, ಅಂದ್ರೆ ಆಲ್ಫಾ ಸ್ಟೇಟ್ ಹೋಗುತ್ತೆ, ಆ ಸಮಯದಲ್ಲಿ ಮಗುವಿನ ಕಾನ್ಶಿಯಸ್ ಮೈಂಡ್ ಇವಾಲ್ವ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ಅದು ಕ್ವಶನ್ ಮಾಡೋದು, ರೀಸನಿಂಗ್ ಕೇಳೋದು, ಈ ಕಡೆ ಅದು ಗಮನ ಕೊಡ್ತಾ ಹೋಗುತ್ತೆ. ಆ ಸಮಯದಲ್ಲಿ sub conscious and conscious mind ಏನಿದೆ ಅದು ಇವಾಲ್ವ್ ಆಗೋದಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಆಗ ಮಗುಗೆ ಡೌಟ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಕ್ವಶನ್ಸ್ ಮಾಡೋದಕ್ಕೆ ಶುರು ಮಾಡುತ್ತೆ. ಅದು ಯಾಕೆ ಹಾಗೆ, ಯಾಕೆ ಹೀಗೆ. ನಾವು ನೋಡಿದೀವಿ, ಆರರಿಂದ ಏಳು ವರ್ಷದ ಮಕ್ಕಳು ತುಂಬಾ ಕ್ವಶನ್ಸ್ ಮಾಡ್ತವೆ. ಅದ್ಯಾಕೆ ಹಂಗಿದೆ, ಇದ್ಯಾಕೆ ಹಿಂಗಿದೆ ಅಂತ ನೀವು ಅಬ್ಸರ್ವ್ ಮಾಡಿರ್ತೀರ, ಅದ್ರ ರೀಸನ್ ಗೊತ್ತಿರಲ್ಲ. ಸೊ ಈ ಒಂದು ಸಮಯದಲ್ಲಿ ಮಕ್ಕಳು ತಮ್ಮ ಮನೆ ವಾತಾವರಣ ನೋಡ್ತಾ ಬೆಳೀತಾ ಇರ್ತವೆ. ಪೇರೆಂಟ್ಸ್ ಹೇಗ್ ಮಾತಾಡ್ತಾರೆ, ಏನ್ ಥಿಂಕ್ ಮಾಡ್ತಾರೆ, ಅವ್ರು ಯಾಕೆ ಹಂಗಂದ್ರು, ಗ್ರ್ಯಾಂಡ್ ಪೇರೆಂಟ್ಸ್ ಯಾಕೆ ಹೀಗ್ ಮಾತಾಡ್ತಾ ಇದಾರೆ, ಅವ್ರು ಏನ್ ಮಾಡ್ತಾ ಇದಾರೆ, ಪ್ರತಿಯೊಂದನ್ನು ಅವು ಅಬ್ಸರ್ವ್ ಮಾಡ್ತವೆ. ಅದನ್ನ ನೋಡ್ತಾ ನೋಡ್ತಾ ಅದು ಬೆಳೀತಾ ಹೋಗುತ್ತೆ. ನಂತರ ಸ್ಕೂಲಿಗೆ ಸೇರಿಸ್ತೀವಿ, ಅಲ್ಲಿ ಟೀಚರ್ನ ನೋಡಿ ಬೆಳೀತಾರೆ, ಆಮೇಲೆ ಸೊಸೈಟಿನ ನೋಡಿ ಬೆಳೀತಾರೆ. ಹಾಗೆ ರಿಲಿಜನ್ನು, ಕಂಟ್ರಿ, ಸಂಪ್ರದಾಯ, ಸಂಸ್ಕೃತಿ ಇದನ್ನೆಲ್ಲ ನೋಡ್ತಾ ನೋಡ್ತಾ ಮಕ್ಕಳ ಬೆಳವಣಿಗೆ ಶುರು ಆಗುತ್ತೆ. ಇದ್ರಲ್ಲಿ ತುಂಬಾ ಫ್ಯಾಕ್ಟರ್ಸ್ ಇದೆ. ಬಟ್ ಹಣದ ಬಗ್ಗೆ ಮಾತಾಡ್ಬೇಕು ಅಂದ್ರೆ ಅದರ ಬಗ್ಗೆ ನಾವು ಅಬ್ಸರ್ವ್ ಮಾಡ್ತಾ ಇರುತ್ತೆ. ನೀವ್ ಏನ್ ಹೇಳಿದ್ರು ಅದನ್ನ ಅಕ್ಸೆಪ್ಟ್ ಮಾಡ್ತಾ ಹೋಗುತ್ತೆ. ಸೊ ನಾವೆಲ್ಲ Indian typical middle class family ಅಲ್ವಾ, ಹಾಗಾಗಿ ಮಕ್ಕಳು ಬಾಲ್ಯದಿಂದ ಏನ್ ನೋಡ್ತಾ ಬಂದಿದೆ, ಫಾದರ್ ತುಂಬಾ ಕಷ್ಟ ಪಡ್ತಾ ಇದ್ದಾರೆ, ಹಣ ಬರ್ತಾ ಇದೆ, ಊಟ ಬಟ್ಟೆಗೆ ಸಾಕಾಗ್ತಾ ಇದೆ, ಹೊಸ ವರ್ಷಕ್ಕೆ ಮಾತ್ರ ಒಂದೇ ಸತಿ ಬಟ್ಟೆ ಸಿಗೋದು ನಮಗೆ. ಇದನ್ನೆಲ್ಲ ನೋಡ್ಕೊಂಡು ಆ ಮಗುವಿನ ಮನಸ್ಸಲ್ಲಿ ಒಂದು ಸ್ಕ್ಯಾರ್ಸಿಟಿ ಫೀಲಿಂಗ್ ಶುರು ಆಗುತ್ತೆ, ಅಂದ್ರೆ ಒಂದು ಕೊರತೆಯ ಒಂದು ಫೀಲಿಂಗ್ ಶುರು ಆಗಿರುತ್ತೆ. If unfortunately ಮನೆ ವಾತಾವರಣ ಇನ್ನೂ ಕೆಟ್ಟದಾಗಿದ್ರೆ, ಎಸ್ಪೆಷಲಿ ಹಣದ ವಿಷಯದಲ್ಲಿ, ಸಂಪೂರ್ಣವಾಗಿ ಮಕ್ಕಳ ಮನಸ್ಸು ಕೊರತೆಯಿಂದ ತುಂಬ್ಕೊಂಡ್ಬಿಡುತ್ತೆ, ಸ್ಕ್ಯಾರ್ಸಿಟಿ ಮೈಂಡ್ ಬಿಲ್ಡ್ ಆಗ್ತಾ ಹೋಗುತ್ತೆ.
ಮಗು ಬಾಲ್ಯದಿಂದನೇ ಕೇಳ್ತಾ ಬಂದಿರುತ್ತೆ ದೊಡ್ಡವ್ರು ಮಾತಾಡೋದು ಮನೆಯಲ್ಲಿ, ಹಣ ಮಾಡೋದು ತುಂಬಾ ಕಷ್ಟ, ದುಡಿಮೆ ತುಂಬಾ ಕಷ್ಟ, ಹಣ ಏನು ಮರದಲ್ಲಿ ಹುಟ್ಟೋದಿಲ್ಲ, ಶ್ರೀಮಂತರೆಲ್ಲ ತುಂಬಾ ಕೆಟ್ಟೋರು, ಅವ್ರು ಬರೀ ಅರ್ಧಾರಿಲೇ ಸಂಪಾದನೆ ಮಾಡಿರ್ತಾರೆ. ಇದನ್ನೇ ಕೇಳ್ತಾ ಕೇಳ್ತಾ ಯೋಚಿಸ್ತಾ ಯೋಚಿಸ್ತಾ ಬೆಳೀತಾ ಇದ್ರೆ ರಿಪೀಟೆಡ್ ಆಗಿ ಕೇಳಿಸ್ಕೊಂತಾನೆ ಇರುತ್ತಲ್ವಾ, ಅದು ಒಂದು ಆಟೋ ಸಜೆಷನ್ಸ್ ಅಲ್ಲಿ ಹೋಗ್ತಾ ಇರುತ್ತೆ. ಅಂದ್ರೆ ಅದೇ ಮಾತುಗಳು ಟೈಪ್ ರೆಕಾರ್ಡ್ ತರ ರಿಪೀಟ್ ಆಗ್ತಾನೆ ಇರುತ್ತೆ ಅದಕ್ಕೆ ಮನಸ್ಸಲ್ಲಿ. ಸೊ ಸೆವೆನ್ ಇಯರ್ಸ್ ಇಂದ ಅದು ಇಲ್ಲಿವರೆಗೂ, ಈ ಕ್ಷಣದವರೆಗೂ ನಿಮ್ಮ ಮನಸ್ಸಲ್ಲಿ ಅದೇ ರಿಪೀಟ್ ಆಗ್ತಾ ಇದೆ, ಅದೇ ಆಟೋ ಪೈಲಟ್ ಅಲ್ಲಿ ಹೋಗ್ತಾ ಇದೆ. ಅದೇ ನೆಗೆಟಿವ್ ಥಾಟ್ಸ್, ಹಣದ ಬಗ್ಗೆ ಅದೇ ಮಾತುಗಳು ನಿಮ್ಮಲ್ಲಿ ಆಟೋ ಪೈಲಟ್ ಆಗಿ ಈ ಕ್ಷಣನೂ ಓಡ್ತಾ ಇದೆ. ಅದನ್ನ ನೀವು ಬಿಲೀವ್ ಮಾಡ್ಕೊಂಡಿದ್ದೀರಾ. ಅದೇ ಕಾರಣದಿಂದ ನೀವು ಲೈಫಲ್ಲಿ ತುಂಬಾ ತುಂಬಾ ಸ್ಟ್ರಗಲ್ ನ ಪಡ್ತಾ ಇದ್ದೀರಾ, ಈ ಕ್ಷಣಕ್ಕೂ ಪಡ್ತಾ ಇದ್ದೀರಾ. ಆನ್ the other hand, ಚಿಕ್ಕ ವಯಸ್ಸಿಂದ ನೀವು ಸ್ಟ್ರಗಲ್ ನ ನೋಡ್ತಾ ಇದ್ದೀರಾ. ಇದರಲ್ಲಿ ನಿಮ್ ತಪ್ಪೇನೂ ಇಲ್ಲ ಅಥವಾ ನಿಮ್ಮ ಪೇರೆಂಟ್ಸ್ ತಪ್ಪಿಲ್ಲ, ನೀವು ಅನ್ಅವೇರ್ ಆಗಿದ್ದೀರಾ, ಆ ತರ ಪ್ರೋಗ್ರಾಮ್ ಆಗ್ಬಿಟ್ಟಿದ್ದೀರಾ. ಸೊ ನಾನಿವತ್ತು ಆ ಒಂದು ಸ್ಟ್ರಾಂಗ್ ಬಿಲೀಫ್ ಅನ್ನ ಬ್ರೇಕ್ ಮಾಡಬೇಕು. ನಮ್ಗೆಲ್ಲ ಗೊತ್ತಿದೆ, ನಾವು ಯಾವುದೇ ಎಮೋಷನ್ಸ್ ಅಲ್ಲಿ ಇದ್ರೂ ಅದು ನಮ್ಮ ಮೈಂಡ್ ಮತ್ತೆ ಬಾಡಿ ಮೇಲೆ ಇಂಪ್ಯಾಕ್ಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೇನೆ ಹಣದ ಕೊರತೆ ಅನ್ನೋದು ಒಂದು ನೆಗೆಟಿವ್ ಎಮೋಷನ್. ಯಾಕಂದ್ರೆ ನಮ್ದೆಲ್ಲ ಹ್ಯೂಮನ್ ಟೆಂಡೆನ್ಸಿ, ನಾವು ನೆಗೆಟಿವಿಟಿನ ಬೇಗ ಅಬ್ಸರ್ವ್ ಮಾಡ್ಕೊಂಡ್ಬಿಡ್ತೀವಿ. ಹಾಗಾಗಿ ಬಾಲ್ಯದಿಂದ ಇಲ್ಲಿವರೆಗೂ ಹಣದ ವಿಚಾರದಲ್ಲಿ ನೆಗೆಟಿವ್ ಎಮೋಷನ್ಸ್ ಅದರ ಜೊತೆನೆ ನಾವು ಡ್ರಿವನ್ ಆಗ್ಬಿಟ್ಟಿದೀವಿ. ಇದು ಇಮಿಡಿಯೇಟ್ ಆಗಿ ಚೇಂಜ್ ಅಂತೂ ಆಗಲ್ಲ. ಆದ್ರೆ ಇದನ್ನ ನಾವು ಅರ್ಥ ಮಾಡ್ಕೋಬೇಕು, ಥಿಂಕ್ ಮಾಡಬೇಕು, ಬ್ರೇಕ್ ಮಾಡಬೇಕು. ಹಲವಾರು ಚಿಕ್ಕ ಚಿಕ್ಕ ವಿಚಾರಗಳು ನಮ್ಮನ್ನ ತುಂಬಾ ದೊಡ್ಡವರನ್ನಾಗಿ ಮಾಡ್ಬಿಡ್ತವೆ. ಯಾಕೆಂದ್ರೆ ನಾವು ಜೀವನದಲ್ಲಿ ಏನ್ ಬೇಕೋ ಅದನ್ನ ಮ್ಯಾನಿಫೆಸ್ಟ್ ಮಾಡ್ಬಿಡ್ತೀವಿ, ಬೇಕಾದನ್ನೆಲ್ಲ ನಾವು ಪಡ್ಕೊಂಡು ಸಕ್ಸಸ್ಫುಲ್ ಆಗ್ಬಿಡ್ತೀವಿ. ಸೊ ಈಗ ನಾವ್ ಏನ್ ಮಾಡ್ಬೇಕು ಅಂದ್ರೆ, ಹೇಗೆ ಹಣದ ಬಗ್ಗೆ ಇರೋ ಒಂದು ಮೈಂಡ್ ಸೆಟ್ ಅನ್ನ ಚೇಂಜ್ ಮಾಡ್ಕೋಬೇಕು, ನಾವ್ ಹೇಗೆ ಗೇಮ್ ಚೇಂಜ್ ಮಾಡ್ಬೇಕು, ಅದನ್ನ ನಾವ್ ಇವಾಗ ಯೋಚನೆ ಮಾಡ್ಬೇಕು. ಈಗ ನಿಮ್ಮ ಡ್ರೀಮ್ ಏನಿದೆ, ವಿತ್ ಇನ್ ತ್ರೀ ಇಯರ್ಸ್ ನೀವು ಐದು ಕೋಟಿ ಹಣನ ಮಾಡ್ಬೇಕು ಅನ್ನೋದು ಒಂದು ತ್ರೀ ತ್ರೀ ಡಿ ವರ್ಲ್ಡ್ ಅಲ್ಲಿ ನೀವು ಒಂದು ಡ್ರೀಮ್ ಅನ್ನ ತ್ರೀ ಇಯರ್ಸ್ಗೆ ಐದು ಕೋಟಿ ಸಂಪಾದನೆ ಮಾಡ್ಬೇಕು ಅನ್ನೋದನ್ನ ಸೆಟ್ ಮಾಡ್ಕೋಬೇಕು. ಈಗ ನೀವು ನಿಮ್ಮ ಫ್ಯೂಚರ್ ಇಂದ ಸಪ್ರೇಟ್ ಮಾಡ್ಕೊಳ್ಳಿ ನಿಮ್ಮನ್ನ ನೀವು. ನಿಮ್ದು ಏನೇ ಕಂಡೀಷನ್ ಇರ್ಲಿ ಇವಾಗ ಅದ್ರಲ್ಲಿ ಅದ್ರ ಬಗ್ಗೆ ನೀವು ಯೋಚನೆ ಮಾಡ್ಬೇಡಿ. ಸೊ ಈ ಒಂದು ಮೂರು ವರ್ಷದ ನಂತರ ನನ್ನ ಹತ್ರ ಐದು ಕೋಟಿಯ ವರ್ತ್ ಅಸೆಟ್ ಇರಬೇಕು, ಇರುತ್ತೆ, ಇದನ್ನ ನೀವು ಡಿಸೈಡ್ ಮಾಡ್ಕೋಬೇಕು. So in this three D world ಇಲ್ಲಿ ಟೈಮ್ ಮತ್ತೆ ಎನರ್ಜಿ ಎರಡೂ ಅಪ್ಲೈ ಮಾಡ್ಬೇಕು ಅಂತ ನಾನು ಹೇಳಿದೆ. ಸೊ ತ್ರೀ ಡಿ ವರ್ಲ್ಡ್ ಇರುವ ಮನುಷ್ಯ ಏನ್ ಮಾಡ್ತಾನೆ, ಡ್ರೀಮ್ ಫುಲ್ಫಿಲ್ ಆಗ್ಬೇಕು ಅಂದ್ರೆ ಇವತ್ತಿಂದಾನೇ ಕೆಲಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಯಾಕಂದ್ರೆ ಆಫ್ಟರ್ ತ್ರೀ ಇಯರ್ಸ್ ನನ್ನ ವರ್ತು ಐದು ಕೋಟಿ ಆಗ್ಬೇಕು, ನನ್ನ ಯೋಗ್ಯತೆ ಐದು ಕೋಟಿಯಷ್ಟು ಆಗ್ಬೇಕು ಅಂದ್ರೆ ನಾನು ಇವತ್ತಿಂದನೇ ಕೆಲಸ ಮಾಡ್ಬೇಕು. ನಾನು ಬಿಸ್ನೆಸ್ ಮಾಡ್ತೀನೋ, ಜಾಬ್ ಮಾಡ್ತೀನೋ, ಫಾರಿನಲ್ಲಿ ಜಾಬ್ ಮಾಡ್ತೀನೋ, ಎಲ್ಲಿಂದ ನಾನು ಕೆಲಸ ಕೆಲಸ ಮಾಡ್ತೀನೋ, ನಾನು ಹೇಗೆ ಐದು ಕೋಟಿ ತರ್ತೀನೋ ಗೊತ್ತಿಲ್ಲ, ಬಟ್ ನಾನು ಐದು ಕೋಟಿಯ ವಾರಸುದಾರ ಆಗ್ಲೇಬೇಕು. ಬಟ್ ಒಂದು ದೊಡ್ಡ ಸಮಸ್ಯೆ ಇದೆ ಇಲ್ಲಿ. ಯಾವಾಗ ಸಮಯದ ಪ್ರಶ್ನೆ ಬರುತ್ತೆ, ನಾನು ಮೂರು ವರ್ಷ ಅಂತ ಹೇಳಿದೆ, ಫಾರ್ ಎಕ್ಸಾಂಪಲ್ ತಗೋತಾ ಇದ್ದೀನಿ, ಈ ಮೂರು ವರ್ಷದ ಸಮಯದಲ್ಲಿ ನನ್ನ ಒಂದು ಕಾನ್ಶಿಯಸ್ ಮೈಂಡ್ ಇದೆಯಲ್ಲ, ಅದು ಕೊರತೆನ ಫೀಲ್ ಮಾಡ್ತಾನೆ ಇರುತ್ತೆ, ಪ್ರೊಡ್ಯೂಸ್ ಮಾಡ್ತಾನೆ ಇರುತ್ತೆ. ಅದೇಂಗಾಗುತ್ತೆ, ಇದೇಂಗಾಗುತ್ತೆ, ಎಲ್ಲಿಂದ ಬರುತ್ತೆ? Because ನಿಮ್ಮ ಜೀವನವನ್ನ ನೀವು ಕೊರತೆಯಿಂದಾನೇ ತುಂಬಿಸ್ಕೊಂಡ್ಬಿಟ್ಟಿದ್ದೀರಾ. ಫಾರ್ ಎಕ್ಸಾಂಪಲ್, ಈ ರೂಮಿಂದ ನಾನು ಆಚೆ ಎದ್ದು ಹೋಗಕ್ಕಾಗಲ್ಲ, ಈ ಕೂತಿದ್ರೆ ನನಗೆ ಆಚೆ ಎದ್ದು ಹೋಗಕ್ಕಾಗಲ್ಲ, ನನ್ನ ಬಾಡಿ ಹೋಗಲ್ಲ ಆಚೆಗೆ, ಬಟ್ ನನ್ನ ಬ್ರೈನ್ ನೋಡ್ಬೋದು ಏನಿದೆ ಈ ರೂಮಿಂದ ಆಚೆಗೆ ಏನಿದೆ. ನನ್ನ ಬಾಡಿ ಹೋಗಕ್ಕಾಗಿಲ್ಲ ಅಂದ್ರೂ ನನ್ನ ಬ್ರೈನ್ ನೋಡ್ಬೋದು, ನನ್ನ ಬ್ರೈನ್ ಯೋಚನೆ ಮಾಡ್ಬೋದು, ಹೊರಗಡೆ ಹಾಲ್ ಇದೆ, ಹಾಲಲ್ಲಿ ಏನೇನಿದೆ ಅದನ್ನೆಲ್ಲ ಯೋಚನೆ ಮಾಡ್ಬೋದು ಅಲ್ವಾ? ಯಾಕಂದ್ರೆ ನಿಮ್ಮ ಬ್ರೈನ್ ಒಂದು ಕನ್ನಡಿ ಇದ್ದಾಗೆ, ಅದಕ್ಕೆ ನೀವೇನ್ ತೋರಿಸ್ತೀರೋ ಅದು ರಿಫ್ಲೆಕ್ಟ್ ಆಗುತ್ತೆ. ಅಂದ್ರೆ ನೀವು ನಿಮ್ಮ ಫ್ಯೂಚರ್ ನ ಸಪರೇಟ್ ಮಾಡಿದ್ರಲ್ಲ, ನಿಮ್ಮ ಕಾನ್ಶಿಯಸ್ ಮೈಂಡ್ ಇಂದ ಅದನ್ನ ವಾಪಸ್ ತರಬೇಕು ಈ ಕ್ಷಣನೇ. ಅಂದ್ರೆ ನಿಮ್ಮ ಮೈಂಡ್ಗೆ ಕನ್ವಿನ್ಸ್ ಮಾಡಿಸ್ಬೇಕು, ನಿಮ್ಮ ಹತ್ರ ಆಲ್ರೆಡಿ ಐದು ಕೋಟಿ ಇದೆ ಅಂತ. ಈ ಕ್ಷಣ ಅದನ್ನ ಕನ್ವಿನ್ಸ್ ಮಾಡಿಸ್ಬೇಕು ನೀವು. ನೀವು ಯಾವಾಗ ಈ ರೀತಿ ಯೋಚಿಸ್ತೀರಾ ಅದೊಂದು ವೈಬ್ರೇಷನಲ್ ಮ್ಯಾಚ್ ಆಗ್ಬಿಡುತ್ತೆ. ಅವಾಗ ಬಿಲೀವ್ ಮೀ, ಇದು ತುಂಬಾ ಸುಲಭ ಅಂತೂ ಅಲ್ಲ, ಬಟ್ ತುಂಬಾ ಕಷ್ಟನೂ ಅಲ್ಲ. ತುಂಬಾ ಜನ ಕನ್ಫ್ಯೂಸ್ ಕೂಡ ಆಗಿದ್ದಾರೆ, ಇದು ಹೇಗ್ ಸಾಧ್ಯ ಅಂತ. ಯಾಕಂದ್ರೆ ಈಗ ನನ್ನ ಅಕೌಂಟ್ ಅಲ್ಲಿ ಒಂದು ಹತ್ತು ಸಾವಿರ ರೂಪಾಯಿ ಇಲ್ಲ, ನಾನು ಐದು ಕೋಟಿ ಇದೆ ಅಂತ ಹೆಂಗ್ ಥಿಂಕ್ ಮಾಡೋದು ಅಂತ. ಇಲ್ಲೇ ಜನ ತಪ್ಪು ಮಾಡೋದು. ಯಾಕೆಂದ್ರೆ ತ್ರೀ ಡಿ ವರ್ಲ್ಡ್ ಅಲ್ಲಿ ಎಲ್ಲಾ ಸಾಧ್ಯ, ಎಲ್ಲಾ ಎಲ್ಲಾ ರಿಯಾಲಿಟಿ ಅಡಗಿದೆ ಇದರಲ್ಲಿ, ಎಲ್ಲಾ ಸಿಗುತ್ತೆ ನಿಮ್ಗೆ. ಆದ್ರೆ ನೀವೇನ್ ಮಾಡ್ತಿದ್ದೀರಾ, ಫ್ಯೂಚರ್ಗೆ ನೀವು ಕನೆಕ್ಟ್ ಆಗ್ತಾ ಇಲ್ಲ. ನೀವು ನಿಮಗೆ ಫ್ಯೂಚರ್ಗೆ ಕನೆಕ್ಟ್ ಆಗಕ್ ಆಗ್ತಾ ಇಲ್ಲ, ವಿಜುವಲೈಸ್ ಮಾಡಕ್ ಆಗ್ತಾ ಇಲ್ಲ, ಇಮ್ಯಾಜಿನ್ ಮಾಡಕ್ ಆಗ್ತಾ ಇಲ್ಲ. ನೀವು ಅದರಿಂದ ನೀವು ದೂರ ದೂರ ಆಗ್ತಾ ಇದ್ರೆ ಹೊರತು ನಿಮಗೆ ಕೆಪಾಸಿಟಿ ಇಲ್ಲ ಅಂತ ಅಲ್ಲ. ನ್ಯೂರೋ ಸೈಂಟಿಸ್ಟ್ ಏನ್ ಹೇಳ್ತಾರೆ ಗೊತ್ತಾ, ನಾವ್ ಯಾವಾಗ Gratitude ಇಟ್ಕೋತೀವಿ ಅಂದ್ರೆ ನಮ್ ಹತ್ರ ಇರೋದಕ್ಕೆಲ್ಲ ನಾವ್ ಯಾವಾಗ thanks ಹೇಳ್ತೀವಿ, ಫ್ಯೂಚರ್ ಅಲ್ಲಿ ನಮಗೆ ಈಗಾಗ್ಲೇ ನಮಗೆ ಸಿಕ್ಬಿಟ್ಟಿದೆ ಅಂತ ಇಮ್ಯಾಜಿನೇಷನ್ ಮಾಡ್ಕೊಂಡು ಅದಕ್ಕೆ ಯಾವಾಗ ನಾವು thanks ಹೇಳೋದಕ್ಕೆ ಶುರು ಮಾಡ್ತೀವಿ, ಅವಾಗ ನಾವು ಎಂಪವರ್ ಆಗ್ತಾ ಹೋಗ್ತೀವಿ, ಒಂದು ಪವರ್ನ ಎನ್ಹಾನ್ಸ್ ಜಾಸ್ತಿ ಮಾಡ್ಕೊಂಡು ಹೋಗ್ತೀವಿ. ಹಾಗೇನೆ ನಮ್ಮ ಒಳಗಡೆ ಏನೋ ಆಟೋಮೆಟಿಕಲಿ ಕಾನ್ಫಿಡೆನ್ಸ್ ಜಾಸ್ತಿ ಆಗ್ತಾ ಬರುತ್ತೆ. ನಿಮ್ಮನ್ನ ನೀವು ಲವ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಬೇಕು. ಎಲ್ಲೋ ಕಳೆದು ಹೋಗಿದ್ರಿ ಇಷ್ಟು ದಿವಸ, ಅಯ್ಯೋ ನಾನು ನನ್ಗೆ ನಾನು ಬಡವ, ನನ್ನ ಕೈಲಿ ಏನೂ ಆಗಲ್ಲ, ನನ್ನ ಹತ್ರ ಅದಿಲ್ಲ ಇದಿಲ್ಲ ಅಂತ ಬರೀ ಸ್ಕ್ಯಾಸಿಟಿ ಮೈಂಡಲ್ಲಿ ಎಲ್ಲೋ ಕಳೆದೋಗ್ಬಿಟ್ಟಿದ್ರಲ್ವಾ. ನಿಮ್ಮನ್ನ ನೀವು ಹೇಟ್ ಮಾಡ್ಕೊಳ್ತಾ ಇದ್ರಿ, ನಿಮ್ಮ ಜೀವನನ ಥೂ ನನ್ನ ಲೈಫ್ ಇಷ್ಟೊಂದು ಕೆಟ್ಟದಾಗಿದ್ಯಾ ಹೇಟ್ ಮಾಡ್ಕೊಳ್ತಾ ಇದ್ರಿ. ಇವತ್ತಿಂದ ನಿಮ್ಮನ್ನ ನೀವು ಲವ್ ಮಾಡೋದಕ್ಕೆ ಶುರು ಮಾಡಿ, ನಿಮ್ಮ ಜೀವನವನ್ನ ಲವ್ ಮಾಡೋದಕ್ಕೆ ಶುರು ಮಾಡಿ. ಯಾವಾಗ ಇದೆಲ್ಲ ಮಾಡೋಕೆ ಸ್ಟಾರ್ಟ್ ಮಾಡ್ತೀರಾ ನೀವು, ಆಟೋಮೆಟಿಕಲಿ ಹೀಲಿಂಗ್ ಸ್ಟಾರ್ಟ್ ಆಗ್ಬಿಡುತ್ತೆ. Because ನಿಮ್ಮ ಒಂದು ಮನಿ ರಿಲೇಶನ್ಶಿಪ್ ಏನಿದೆ ಅದು ತುಂಬಾ ತುಂಬಾ ಖರಾಬ್ ಆಗಿದೆ. ಇವಾಗ ಬ್ರೇಕಪ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ನೀವು ಹಣದ ಜೊತೆಗೆ. ಅದನ್ನ ನೀವು ಹೀಲ್ ಮಾಡ್ಕೋಬೇಕು, ಮತ್ತೆ ನೀವು ಒಳ್ಳೆ ರಿಲೇಶನ್ಶಿಪ್ ಅನ್ನ ಹಣದ ಜೊತೆಗೆ ಬಿಲ್ಡ್ ಮಾಡ್ಕೋಬೇಕು. ಅವಾಗ ನಿಮ್ಮ ಮನಿ ರಿಲೇಶನ್ಶಿಪ್ ಏನಿದೆ ಅದು ಹೀಲ್ ಆಗ್ತಾ ಹೋಗುತ್ತೆ. ಸೊ ಇವಾಗಿಂದ ನೀವು ನಿಮ್ಮ ಎಲ್ಲ ಅಟೆನ್ಷನ್ ಅನ್ನ ಈ ತ್ರೀ ಡಿ ವರ್ಲ್ಡ್ ಅಲ್ಲಿ ನಿಮ್ಮ ಕಂಡೀಷನ್ ಏನಿದೆ ಅದನ್ನ, ಜಾಬ್ ಇಲ್ಲ, ಹಣದ ಕೊರತೆ ಇದೆ, ನಾನು ಬಿಸ್ನೆಸ್ ನಡೀತಾ ಇಲ್ಲ, ಏನೇ ಇದ್ರೂ ಅದನ್ನ ಪಕ್ಕಕ್ಕೆ ಇಟ್ಬಿಡಿ.
ಆ ಒಂದು ಐದು ಕೋಟಿ ಗೋಲ್ ಇದೆ. ನಾನು ಏನ್ ಹೇಳಿದೆ ನಿಮಗೆ, ಮೂರು ವರ್ಷದಲ್ಲಿ ಐದು ಕೋಟಿ ಮಾಡ್ಬೇಕು ಅಂತ, ವರ್ತ್ ಆಗ್ಬೇಕು ನೀವು ಅಂತ. ಆ ಒಂದು ಪ್ರಿಂಟ್ ಅನ್ನ ಮನ್ಸಲ್ಲಿ ಇಟ್ಕೊಂಬಿಡಿ, ಆ ಬ್ಲೂ ಪ್ರಿಂಟ್ ನ ರೆಡಿ ಮಾಡ್ಕೊಂಬಿಡಿ, ಅದನ್ನ ಇಲ್ಲಿ ಕೂರಿಸ್ಕೊಂಬಿಡಿ. ಹಾಗೇನೆ ನಾನು ತ್ರೀ ಇಯರ್ಸ್ ಅಲ್ಲಿ ನಾನು ಅದನ್ನ ಮಾಡೇ ಮಾಡ್ತೀನಿ, ಈಗಾಗ್ಲೇ ಅದು ನನ್ನ ಹತ್ರ ಇದೆ, ನನ್ನ ಐದು ಕೋಟಿ ವಾರಸುದಾರ ಅನ್ನೋದನ್ನ ಇಮ್ಯಾಜಿನ್ ಮಾಡೋಕೆ, ವಿಜುವಲೈಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಸ್ಟಾರ್ಟಿಂಗ್ ಅಲ್ಲಿ ನಿಮ್ಮ ಬ್ರೈನ್ ಅಕ್ಸೆಪ್ಟ್ ಮಾಡಲ್ಲ, ನನಗೂ ಗೊತ್ತದು. ಬಟ್ ಅದರ ಬಗ್ಗೆ ನೀವು ಥಿಂಕ್ ಮಾಡೋಕೆ ಯಾವಾಗ ಸ್ಟಾರ್ಟ್ ಮಾಡ್ತೀರಾ, ಪ್ರೆಸೆಂಟ್ ಕಂಡೀಷನ್ ಅನ್ನ ಪಕ್ಕಕ್ಕೆ ಇಟ್ಬಿಡ್ತೀರಾ, ಆವಾಗ ಅದು ರಿಯಾಲಿಟಿಗೆ ಹತ್ರ ಆಗ್ತಾ ಹೋಗುತ್ತೆ. ರಿಪೀಟೆಡ್ ಆಗಿ ನೀವು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ರೆ ನಿಮ್ಮ ಬ್ರೈನ್ ಅಲ್ಲಿರೋ ಒಂದು ರಿವೈರಿಂಗು ಡಿಫ್ರೆಂಟ್ ಆಗಿ ಫಂಕ್ಷನ್ ಮಾಡೋದಕ್ಕೆ ಶುರು ಆಗುತ್ತೆ. ಬ್ರೈನ್ ಒಳಗಡೆ ಫಂಕ್ಷನಾಲಿಟಿ ಇದೆಯಲ್ಲ, ಅದು ಚೇಂಜ್ ಆಗ್ತಾ ಬರುತ್ತೆ. ಆಟೋಮೆಟಿಕಲಿ ನಿಮ್ಮ ಒಳಗಡೆ ಒಂದು ಕಾನ್ಫಿಡೆನ್ಸ್ ಸ್ಟಾರ್ಟ್ ಆಗುತ್ತೆ, ಒಂದು ಒಳ್ಳೆ ಫೀಲಿಂಗ್ ಕೂಡ ನಿಮಗೆ ಸ್ಟಾರ್ಟ್ ಆಗ್ಬಿಡುತ್ತೆ. ಆ ಒಂದು ಫೀಲಿಂಗ್ ಅನ್ನ ನೀವು ಹೋಲ್ಡ್ ಮಾಡ್ಕೋಬೇಕು. ಯಾವಾಗ ಫ್ಯೂಚರ್ ಅಲ್ಲಿ ನಿಮ್ಮ ಹತ್ರ ಐದು ಕೋಟಿ ಇದೆ ಅಂತ ನೀವು ವಿಜುವಲೈಸ್ ಮಾಡ್ತೀರಾ, ಅದನ್ನ ಹಾಗೆ ಹೋಲ್ಡ್ ಮಾಡಿ ಇಟ್ಕೊಂಡು ಮನ್ಸಲ್ಲಿ ನೀವು ಶಾಪಿಂಗ್ ಮಾಡ್ಬೇಕು. ಶಾಪಿಂಗ್ ಮಾಡಿ ಹೋಗ್ಬಿಟ್ಟು ಅಲ್ಲಿ ಪ್ರೈಸ್ ಟ್ಯಾಗ್ ನೋಡ್ಬಾರ್ದು. ಪ್ರೈಸ್ ಟ್ಯಾಗ್ ನೋಡ್ದೆ ನಾನು ಎಲ್ಲಾ ತಗೊಳ್ತಾ ಇದ್ದೀನಿ, ನನಗೆ ಎಲ್ಲೆಲ್ಲಿ ಬೇಕೋ ನಾನು ವರ್ಲ್ಡ್ ಟೂರ್ ಮಾಡ್ತಾ ಇದ್ದೀನಿ, ನನ್ಗೆ ಯಾವ ತರ ಬೇಕೋ ಆ ತರ ನಾನು ಜೀವನನ ಮಾಡ್ತಾ ಇದ್ದೀನಿ. ಈ ಒಂದು ಫೀಲಿಂಗ್ ಅಲ್ಲೇ ನೀವು ಮೂರು ವರ್ಷ ಇರ್ಬೇಕು. ಜಗತ್ತಿನಲ್ಲಿ ನೀವು ಖರೀದಿ ಮಾಡಕ್ಕೆ ಆಗಲ್ಲ ಅಂತ ನೀವ್ ಏನ್ ಅನ್ಕೊಂಡಿದ್ದೀರಾ ಅದನ್ನೆಲ್ಲ ನಾನು ತಗೊಳ್ತಾ ಇದ್ದೀನಿ ಅಂತ ನೀವು ವಿಜುವಲೈಸ್ ಮಾಡ್ಬೇಕು. ಐದು ಕೋಟಿ ಹೊಂದಿರೋರು ಯಾವ ತರ, ನೀವು ಅಕಸ್ಮಾತ್ ನಿಮ್ಮ ಹತ್ರ ಈಗಾಗಲೇ ಐದು ಕೋಟಿ ಇದ್ದಿದ್ರೆ ನಿಮ್ಮ ವೈಬ್ರೇಷನ್ಸ್ ಹೇಗಿತ್ತು, ನಿಮ್ಮ ಒಂದು ಫೀಲಿಂಗ್ಸ್ ಹೇಗಿತ್ತು, ಆ ವೈಬ್ರೇಷನ್ ಅನ್ನ ಅದೇ ಫೀಲಿಂಗ್ ಅನ್ನ ಈಗ ಹೈ ಮಾಡ್ಕೋಬೇಕು. ಈಗ ನಿಮ್ಮ ವೈಬ್ರೇಷನ್ಸ್ ತುಂಬಾ ಲೋ ಇದೆ, ನನಗೆ ಗೊತ್ತದು. ಯಾಕೆಂದ್ರೆ ಆ ಸ್ಕ್ಯಾರ್ಸಿಟಿ ಮೈಂಡ್ ಇದ್ದಾಗ ವೈಬ್ರೇಷನ್ ತುಂಬಾ ಲೋ ಇರುತ್ತೆ, ಸ್ಟ್ರಗಲ್ ಮಾಡ್ತಾ ಇದ್ರೆ ತುಂಬಾ ಲೋ ಇರುತ್ತೆ. ಬಟ್ ಡೆಲಿಬರೇಟ್ ಆಗಿ ನೀವು ನಿಮ್ಮ ವೈಬ್ರೇಷನ್ ಅನ್ನ ಹೈ ಮಾಡ್ಕೋಬೇಕು. ಬಿಲೀವ್ ಮೀ, ಯಾವಾಗ ನೀವು ವೈಬ್ರೇಷನ್ಸ್ ಅನ್ನ ಮ್ಯಾಚ್ ಮಾಡ್ಕೊಂತೀರಾ ನಿಮಗೆ ಏನು ಮಾಡುವಂತ ಅವಶ್ಯಕತೆನೇ ಇರಲ್ಲ, ತುಂಬಾ ಎಫರ್ಟ್ ಆಗ ಅವಶ್ಯಕತೆನೇ ಇರಲ್ಲ. ಜನ ತಾವಾಗಿ ನಿಮ್ಮ ಹತ್ರ ಬರ್ ಬರ್ತಾ ಹೋಗ್ತಾರೆ, ಆಪರ್ಚುನಿಟೀಸ್ ನಿಮ್ಮ ಹತ್ರನೇ ಬರ್ತಾ ಹೋಗುತ್ತೆ. ಅಂದ್ರೆ ನೀವೊಂದು ಮ್ಯಾಗ್ನೆಟ್ ಆಗ್ಬಿಡ್ತೀರಾ. ಹೈ ವೈಬ್ರೇಷನ್ ಅಲ್ಲಿ ನೀವೇ ಎಲ್ಲದನ್ನೂ ಅಟ್ರಾಕ್ಟ್ ಮಾಡ್ತೀರಾ. ತುಂಬಾ ಜನ ನಾವ್ ಹೇಳೋದನ್ನ ಕೇಳಿದೀವಿ, ಅರೆ ಅವನದು ಲಕ್ ಚೇಂಜ್ ಆಗೋಯ್ತು ನೋಡು, ರಾತ್ರಿ ರಾತ್ರಿಲಿ ಅವ್ನ ಜೀವನ ಚೇಂಜ್ ಆಗೋಯ್ತು, ಅವ್ನ ಅವ್ನ ಲೈಫಲ್ಲಿ ಏನೋ ಮಿರಾಕಲ್ ಆಗ್ಬಿಡ್ತು, ಅದೇನ್ ಚಮತ್ಕಾರ ಆಯ್ತೋ ಗೊತ್ತಿಲ್ಲ, ಹೆಂಗ್ ಚೇಂಜ್ ಆಗ್ಬಿಟ್ಟ ಅವನು, ಹೆಂಗೆ ಶ್ರೀಮಂತ ಆಗ್ಬಿಟ್ಟ, ಹೆಂಗೆ ಹೈ ಲೆವೆಲ್ಗೆ ಹೋಗ್ಬಿಟ್ಟ, ಯಾವುದೋ ಇನ್ಸಿಡೆನ್ಸ್ ಇಂದ ಅವ್ನ ಲೈಫ್ ಚೇಂಜ್ ಆಗೋಯ್ತು, ಇದೆಲ್ಲ ಹೇಗಾಯ್ತು, ಇದೆಲ್ಲ ಏನ್ ಗೊತ್ತಾ, there is no such thing as luck and other things. ನೀವು ನಿಮ್ಮೊಳಗೆ ವೈಬ್ರೇಷನ್ ಏನಿದೆ ಅದನ್ನ ಯಾವಾಗ ನೀವು ಮ್ಯಾಚ್ ಮಾಡ್ತೀರಾ ಆಗ ಪೂರಾ ಬ್ರಹ್ಮಾಂಡ ನಿಮ್ಗೆ ಹೆಲ್ಪ್ ಮಾಡೋದಕ್ಕೆ ಶುರು ಮಾಡುತ್ತೆ, ನಿಮಗೆಲ್ಲ ತಂದು ಕೊಡೋದಕ್ಕೆ ಚೇಂಜ್ ಮಾಡುತ್ತೆ. It is a given and proven fact actually. I hope ನೀವು ಅಗ್ರಿ ಮಾಡ್ತಾ ಇದ್ದೀರಾ ಅಂತ ಕಮೆಂಟ್ ಮಾಡಿ. I am manifesting wealth in my life ಅಂದ್ರೆ ನಾನು ನನ್ನ ಲೈಫ್ ಅಲ್ಲಿ ವೆಲ್ತ್ ಅನ್ನ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ನಂಬಿಕೆ ಇಟ್ಕೊಳ್ಳಿ, ಬ್ರಹ್ಮಾಂಡದ ಮೇಲೆ ನಂಬಿಕೆ ಇರಲಿ, ನಿಮ್ಮ ಅಬಿಲಿಟಿ ಮೇಲೆ ನಂಬಿಕೆ ಇರಲಿ. ನೀವು ಏನು ತ್ರೀ ಡಿ ವರ್ಲ್ಡ್ ಅಲ್ಲಿ ಮೂರು ವರ್ಷದ ಒಂದು ಟಾರ್ಗೆಟ್ ತಗೊಂಡಿದ್ದೀರಾ, ಅದು ಬೇಗ ಸಕ್ಸಸ್ ಆಗ್ಲಿ, ಹಾಗೆ ಆಗುತ್ತೆ. ನಾನು ಹೇಳಿರೋ ಪಾಯಿಂಟ್ಸ್ ಅನ್ನ ನೆನ್ಪಿಟ್ಕೊಂಡು ನಿಮ್ಮ ಕೆಲಸಗಳನ್ನ ನೀವು ಮಾಡ್ತಾ ಹೋಗಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಬಾಯ್.